ಎರಡು, ಅದು 75 ಡೇಸು, ಇದು 100 ಡೇಸು.
ಇದು 100 ಡೇಸ್.
ಹೌದು ಹೌದು, 100.
ಹೌದಾ? ಲಾಸ್ಟ್ ಬಸ್ 100 ಡೇಸ್. ಬಟ್ ನಿಮಗೆ ದುಡ್ಡು ಬಂತೋ ಇಲ್ಲ?
ನನಗೆ ಬಂದಿಲ್ಲ ಅಂತಲೇ ಹೇಳ್ಬೋದು ನಾನು.
ಸೊ ಈಗ ಜಡ್ಜ್ಮೆಂಟ್ ಅಂತ ನೀವು ಏನು ಸಿನಿಮಾ ಹೆಸರಿಟ್ಟಿದ್ದೀರಿ ಮತ್ತು ಸಿ you in court ಅಂತ ಹೇಳ್ತಾ ಇದ್ದೀರಿ. ನೀವು ರಿಯಲ್ ಲೈಫಲ್ಲಿ ಕೋರ್ಟ್ ಕೇಸ್ ಹಾಕ್ಬೇಕಂದ್ರೆ ಯಾರ ಮೇಲೆ ಹಾಕ್ತೀರಿ?
<laughs> ಒಬ್ಬ ಧೀಮಂತ ನಟ, ಒಂದು 15 ವರ್ಷ ಇಂಡಸ್ಟ್ರಿಗೆ ಒಂದು ಹೆಸರು ಕೊಟ್ಟಂಥ ಮನುಷ್ಯ, ಜಡ್ಜ್ಮೆಂಟ್ ಅಂತ ಅನ್ನೋ ಸಿನಿಮಾದೊಳಗೆ ಬಹುಮುಖ್ಯ ಪಾತ್ರದೊಳಗೆ ಬರ್ತಾ ಇದ್ದಾರೆ. ಇನ್ನೊಂದಿಷ್ಟು ಅವ್ರ ಬಗ್ಗೆ ಮಾತಾಡಬೇಕಾಗಿತ್ತು ಇಂಡಸ್ಟ್ರಿ ಜನ. ಸಲ್ಮಾನ್ ಖಾನ್ ಸುಮಾರು ಸಿನಿಮಾಗಳನ್ನು ಮಾಡಿದ್ರು, ಯಶಸ್ಸನ್ನು ಕಂಡ್ರು, ಎಲ್ಲ ಆಯಿತು. ಬಟ್ ಅವ್ರ ದಬಂಗ್ ಮೊಮೆಂಟ್ ಶುರು ಆಗಿದ್ದು ದಬಂಗಿಂದ. Do you know why that Dabangg became Dabangg? Diganth ಅಂತ ಒಬ್ಬ ಅದ್ಭುತ ನಟ ನಮಗೆ ಬೇಕು. ನನಗೆ ಒಬ್ಬ ನಿರ್ಮಾಪಕನಾಗಿ, ಒಬ್ಬ ನಿರ್ದೇಶಕನಾಗಿ, ಒಬ್ಬ ರೈಟರಾಗಿ ನನಗೆ ದಿಗಂತನಂಥ ನಟರು ಬೇಕು.
The judgement May 24ಕ್ಕೆ ಏನು ರಿಲೀಸ್ ಆಗ್ತದೆ, ಆ ಸಿನಿಮಾದ ಬಗ್ಗೆ ನಾವು ಮಾತಾಡಿದ್ವಿ. ಚಿತ್ರದ ಬರಹಗಾರ, ನಿರ್ದೇಶಕ, ನಿರ್ಮಾಪಕ gururaj kulkarni ಅವರು ನಮ್ಮೊಂದಿಗಿದ್ದಾರೆ. gururaj kulkarni ಅವರು ಇವತ್ತು ನಮಗೆ, ಅಂದರೆ ಇವತ್ತು ನಾನು ಅವ್ರನ್ನ ಭೇಟಿ ಆಗ್ತಿರೋದು ಮೊದಲನೇ ಬಾರಿಗೆ. ಆದರೆ ಅವರು ಸಿನಿಮಾ ರಂಗಕ್ಕೆ ತುಂಬ ಹಳಬರು. ನಾವು ಆಕ್ಸಿಡೆಂಟ್ ಸಿನಿಮಾನ ನೋಡಿದ್ದೀನಿ, ಅಪ್ರಿಷಿಯೇಟ್ ಮಾಡಿದ್ದೀನಿ, ಅದ್ರ ಪ್ರಮೋಷನ್ ಮಾಡಿದ್ದೀನಿ, ಬಟ್ ಅದರ ಕೋ ಪ್ರೊಡ್ಯೂಸರ್ ಅಂತ ನನಗೆ ಗೊತ್ತಿರಲಿಲ್ಲ. <laughs> ಲಾಸ್ಟ್ ಬಸ್ ನಾ ಸಿನಿಮಾ ನೋಡಿದ್ದೀನಿ, ಅದನ್ನು ಅಪ್ರಿಷಿಯೇಟ್ ಮಾಡಿದ್ದೀನಿ. ಆಮೇಲೆ ಅದರದ್ದು ಪ್ರಮೋಷನಲ್ಲೂ ಕೂಡ ನಾನು ಭಾಗವಹಿಸಿದ್ದೀನಿ. ನಾನು PV Orion ಮಾಲಲ್ಲಿ ಆ ಸಿನಿಮಾ ನೋಡಿದ್ದೀನಿ. ಆದರೆ ನನಗೆ ಗೊತ್ತಿರಲಿಲ್ಲ ನೀವು ಅದ್ರ ಕೋ ಪ್ರೊಡ್ಯೂಸರ್ ಅಂತ. ಸಾರಿ ಅಬೌಟ್ my ignorance.
ಇಲ್ಲ, that's okay, that happens, it happens.
ಆಮೇಲೆ ಅಮೃತ ಅಪಾರ್ಟ್ಮೆಂಟ್ ಅಂತ ಅವರು ಮೊದಲನೇ ನಿರ್ದೇಶನ ಮತ್ತು ಮೂರನೇ ನಿರ್ಮಾಣ ಅವರು ಮಾಡಿದರು. ಆ ಸಿನಿಮಾ ನಾನು ನೋಡಿಲ್ಲ, ಓಕೆ, ಬೇರೆ ಬೇರೆ ಕಾರಣಗಳಿಂದಾಗಿ. ಈಗ ನಾಲ್ಕನೇ ನಿರ್ಮಾಣ ಮತ್ತು ಎರಡನೇ ನಿರ್ದೇಶನ ಮಾಡಿದ್ದಾರೆ the judgement ಅಂತೇಳಿ. ಸರ್, ಈಗ ವಾಪಸ್ ಥರ ಹೋಗೋದಾದರೆ ಒಬ್ಬ ನಿರ್ಮಾಪಕನಾಗಿ, ಫಸ್ಟ್ ಒಬ್ಬ ನಿರ್ಮಾಪಕನಾಗಿಯೇ ಕೇಳ್ತೀನಿ.
ಹಾಂ ಹಾಂ,
ಯಾಕಂದರೆ ನೀವು IT hard work ಮಾಡಿ, ಅಲ್ಲಿ ನೀವು ವರ್ಷಾನುಗಟ್ಟಲೆ ಕೆಲಸ ಮಾಡಿ, ನೀವು ಬೇರೆ ಬೇರೆ ದೇಶಗಳನ್ನ ಸುತ್ತಿ, ಓಕೆ, ಜೆಟ್ಲಾಗೆಲ್ಲ ಅನುಭವಿಸಿ, ನೀವು ಒಂದಷ್ಟು ದುಡ್ಡು ಸಂಪಾದನೆ ಮಾಡಿದ್ರಿ.
ಹೌದು ಹೌದು ಹೌದು, ದುಡ್ಡು ಸಂಪಾದನೆ ಮಾಡಿದ್ದೀನಿ.
ಆ ಸಂಪಾದನೆ ಮಾಡಿರೋ ದುಡ್ಡನ್ನು ಹಾರ್ಡ್ ವರ್ಕ್ ಮಾಡಿರೋದು ನೀವು ಇಲ್ಲಿ ಕನ್ನಡ ಚಿತ್ರರಂಗ ಯಾಕೆ ಅನ್ನಿಸ್ತು ನಿಮಗೆ? ಯಾಕೆ why this? ಒಂದು ನಿಮ್ಮ ಅಂದರೆ ಅದ್ರ ಹಿಂದೆ ಒಂದು ಕೀಡ ಇರುತ್ತಲ್ಲ, ಅದು ಒಂದು ಹೇಳ್ರಿ. ಆಮೇಲೆ ಎರಡನೇದು ನಿರ್ಮಾಣದ ಈ ಜರ್ನಿ ಹೆಂಗಿತ್ತು ಅನ್ನೋದು ಬೇಕು.
ನಿರ್ಮಾಣದ ಜರ್ನಿ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಬೇಕಾದಷ್ಟು ವಿಷಯಗಳವ ಹೇಳ್ಬೋದು. ಈಗ ನನಗೆ ಮೊದಲೇ ವಿಷಯ ಬಂದಾಗ ನಾನೊಬ್ಬ ನಿರ್ಮಾಪಕನಾಗಿಯೇ ಈ ಇಂಡಸ್ಟ್ರಿಗೆ ಬಂದದ್ದು. ಭಾಳಷ್ಟು ಜನ ಹೀರೋ ಆಗ್ಬೇಕಂತಾರೆ, ಅಥವಾ ಇನ್ನೇನೋ ನಿರ್ದೇಶನ ಆಗ್ಬೇಕು ಅಂತಾರೆ, ರೈಟರ್ ಆಗ್ಬೇಕಂತಾರೆ, ಬೇರೆ ಬೇರೆ ಇರ್ತದೆ. ನಾನು ಮೂಲತಃ ನಿರ್ಮಾಪಕ ಆಗಬೇಕಂತಲೇ ಬಂದದ್ದು. ಯಾವಾಗ ನಿರ್ಮಾಪಕ ಆಗಿ ನಾನು ಬಂದು ಕಲಿತಂಥ ಪಾಠಗಳು ಏನು ಅಂದ್ರೆ, ದುಡ್ಡೇ ಹಾಕೋದಿತ್ತು, ದುಡ್ಡು ಬರದೇ ಇರೋದೇ ಇತ್ತು ಅಂದ್ರೆ ನಾನೇ ಮಾಡ್ಬೋದಲ್ಲ. ನಾನು ಒಬ್ಬ ಬರಹಗಾರ, ನನಗೂ ಸಾಹಿತ್ಯ ಆಸಕ್ತಿ ಇದ್ದವ, ನನಗೂ ಕನ್ನಡ ಸ್ಪಷ್ಟವಾಗಿ ಮಾತಾಡಲಿಕ್ಕೆ ಬರೀಲಿಕ್ಕೆ ಬರ್ತದೆ, ನಾನು ಬೇಕಾದಷ್ಟು ವರ್ಲ್ಡ್ ಸಿನಿಮಾ ನೋಡೀನಿ, ಸೊ ನಾನೇ ಮಾಡ್ಬೋದು.
ಹ್ಞೂ ಹ್ಞೂ
ಈ ಥರ ಅಂದ್ರೆ ಆಕ್ರೋಶ ಇಲ್ಲ, ಅಸಹನೆ ಅದ, ನಾರಾಜಗಿ ಅದ.
ನಾರಾಜಗಿ ಯಾಕೆ?
ನಾರಾಜಗಿ ಯಾಕಂತಂದ್ರೆ ನೀವು 100 ಡೇಸ್ ಸಿನಿಮಾ ಓಡಿಸಿದ್ರು, 75 ದಿವಸ ಓಡಿಸಿದ್ರು ಒಬ್ಬ ನಿರ್ಮಾಪಕನಿಗೆ ಆಗುವಂಥ ಅನುಭವಗಳು, ಅವರ ಅನುಭವಗಳವಲ್ಲ, ಅದು ನನಗೊಂಥರ ಅಸಹನೆ ಮಾಡಿಸ್ತದೆ.
ಹ್ಞೂ ಹ್ಞೂ
ಅದು ಅಸಹನೆ.
ಅಂದರೆ ನಿಮ್ಗೆ ಈಗ ಲಾಸ್ಟ್ ಬಸ್ಸು, ಆಮೇಲೆ ನಿಮ್ಮದು ಆಕ್ಸಿಡೆಂಟ್ ಸಿನಿಮಾ ರಮೇಶ್ ಅರವಿಂದ್ ಅವರಿದ್ದರು, ಚೆನ್ನಾಗಿ ಹೋಯಿತು ಅದು ಸಿನಿಮಾ ಕೂಡ, ಒಂದು ಒಳ್ಳೆ ಹಾಡಿತ್ತು ಆ ಸಿನಿಮಾದಲ್ಲಿ, ನೆನಪಿದೆ ನನಗೆ. ಲಾಸ್ಟ್ ಬಸ್ ಕೂಡ ಕ್ರಿಟಿಕಲಿ ಅಕ್ಲೇಮ್ಡ್ ಆಯಿತು ಮತ್ತು ಒಂದು ಹಂತಕ್ಕೆ ಅದು ಕೂಡ ಬಾಕ್ಸ್.
ಎರಡು, ಅದು 75 ಡೇಸು, ಇದು 100 ಡೇಸು.
ಇದು 100 ಡೇಸ್.
ಹೌದು ಹೌದು, 100.
ಹೌದಾ? ಲಾಸ್ಟ್ ಬಸ್ 100 ಡೇಸ್. ಮತ್ತು ನಿಮಗೆ ದುಡ್ಡು ಬಂತೋ ಇಲ್ಲ?
ನನಗೆ ಬಂದಿಲ್ಲ ಅಂತಲೇ ಹೇಳ್ಬೋದು ನಾನು.
ಇದು ಭಾಳ ವಿಚಿತ್ರ ಅಲ್ಲ?
ಇದು ಭಾಳ ವಿಚಿತ್ರ. ಅದಕ್ಕೆ ನಾನು ಅನ್ನೋದು, ನನಗೆ ಒಂದು ದುಡ್ಡಿಂದು, ಇನ್ನೊಂದು ಅರ್ಧ ಸಿನಿಮಾ ಮಾಡಿದಂಥ ನಿರ್ಮಾಪಕರನ್ನ ಇಂಡಸ್ಟ್ರಿ ಗುರುತು ಹಿಡಿತದೆ.
ಹಾಂ, ಯಾಕಂದರೆ
ನಾನು 4ನೇ ಸಿನಿಮಾ ಮಾಡ್ಲಿಕತ್ತಿದ್ದು, ಭಾಳ ದೊಡ್ಡ ದೊಡ್ಡ ಸಿನಿಮಾ ಮಾಡೀನಿ. ನನ್ನನ್ನು ನಿರ್ಮಾಪಕ ಅಂತಲ್ಲ, ಒಬ್ಬ ಸಿನಿಮಾಗೆ ಸಂಬಂಧಿಸಿದಂಥ ವ್ಯಕ್ತಿ ಅನ್ನೋದು ಸಹಿತ ಭಾಳಷ್ಟು ಜನರಿಗೆ ನನ್ನನ್ನು ರೆಕಗ್ನೈಸು ಮಾಡೋಂಗಿಲ್ಲ.
ಯಾಕೆ ಹಂಗಾಗಿದೆ ಅನ್ಸುತ್ತೆ?
ಏನು ನನಗೆ ಗೊತ್ತಿಲ್ಲ ಅದು. ಬಹುಶಃ ಅದು ನಂದು ನನ್ನನ್ನು ನಾನು ಪ್ರೊಜೆಕ್ಷನ್ ಮಾಡ್ಕೊಳ್ಳೋ ರೀತಿ ತಪ್ಪಿರ್ಬೋದು. ನಾನೊಂದು ಸ್ವಲ್ಪ ಸಂಕೋಚದ ಮನುಷ್ಯ, ಅದು ಕಾರಣ ಇರ್ಬೋದು.
ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಬಟ್ ಈ ನಿರ್ಮಾಣ ಮಾಡಿ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟರೂ ಕೂಡ ನಿಮಗೆ ದುಡ್ಡು ಬರ್ದಿರೋಕ್ಕೆ ಏನು ಕಾರಣ?
ಅದು ನನ್ನ ಇಗ್ನೋರೆನ್ಸ್. ನಾನು ನಂಬಿರೋದು ಒಂದೇನೋ ಒಂದು ಇದ್ರೊಳಗೆ ಮಾಡಿರ್ತೀವಲ್ಲ ನಂಬಿಕೆ ಒಳಗೆ, ಅದು ನೀವು ಅದು ಸರಿಯಾದ ರೀತಿಯೊಳಗೆ ಸರಿಯಾದ ರೂಪದೊಳಗೆ ಅದು ವಾಪಸ್ ಬಂದಿಲ್ಲ.
ಹ್ಞೂ ಹ್ಞೂ
ನಾನು ಅದನ್ನು ಯಾವತ್ತೂ ಯಾರಿಗೂ ಹೇಳಿಲ್ಲ. ಫಸ್ಟ್ ಟೈಮ್ ನಿಮ್ಮ ಹತ್ರ ನಾನು ನಿಸ್ಸಂಕೋಚವಾಗಿ ನಾ ಅದನ್ನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಾನು ಇಷ್ಟರವರೆಗೂ ಅದ್ರ ಬಗ್ಗೆ ನೋವಾಗ್ಯದ, ನಮ್ಮ ಮನೆಯವ್ರಿಗೆ ನೋವಾಗ್ಯದ, ನಮ್ಮ ಇದ್ರೊಳಗೆ ಎಲ್ಲ ಆಗ್ಯದ. ಅವು these are part of ಇದು. ಅಂಥ ವಿಷಯನ ನಾನು ಮತ್ತೆ ಯಾವಾಗಾರ ಅವಕಾಶ ಸಿಕ್ಕಾಗ ಭಾಳ ಡೀಟೇಲಾಗಿ ಮಾತಾಡ್ತೀನಿ, ಅದು ಮಾತ್ರ ಪಕ್ಕ, ಅದನ್ನು ಮಾತಾಡ್ತೀನಿ.
ಓಕೆ ಓಕೆ. ಬಟ್ ಒಂದು ವಿಚಾರ, ಇದು ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಿದ್ದು, ನಿಮಗೆ ಸಂಬಂಧಪಟ್ಟದ್ದಂದ್ರೂ ಕೂಡ ಅದು ಕನ್ನಡ ಚಿತ್ರಕ್ಕೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹ್ಞೂ ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಿದ್ದು. ಹೌದು ಹೌದು
ಒಬ್ಬ ಹೊಸ ನಿರ್ಮಾಪಕ ಬಂದಾಗ ಅವನು ಯಾವುದೋ ಎಲ್ಲೋ ಇಂಡಸ್ಟ್ರಿಯಲ್ಲಿ ದುಡ್ಡು ಮಾಡಿಕೊಂಡು ಆತ ಬಂದು ಇಲ್ಲಿ ಸಿನಿಮಾ ಮಾಡ್ತೀನಿ ಅಂದಾಗ ಕನ್ನಡ ಚಿತ್ರರಂಗ ಆತನ ನಡೆಸ್ಕೊಳ್ಳೋ ರೀತಿ, ಕನ್ನಡ ಚಿತ್ರರಂಗ ಅಂದರೆ ಪ್ರೇಕ್ಷಕರು, ನಿರ್ಮಾಣ ಮಾಡುವಂಥವ್ರು, ನಿರ್ದೇಶಕರಿರ್ಬೋದು, ರೈಟರ್ ಇರ್ಬೋದು, ಮೀಡಿಯಾ ಆಗಿ ನಾವಿರ್ಬೋದು, ಅಲ್ಲೇನೋ ತಪ್ಪಿದೆ ಅಂತ ನಿಮಗನ್ಸುತ್ತೆ?
ಹೌದು ಹೌದು. ಅಲ್ಲ, ತಪ್ಪು ಎರಡು ಕಡೆಯಿಂದ ಇರ್ತದೆ. ಒಂದು ನಂಬಿಕೆ ಜಾಸ್ತಿ ಇರ್ತದೆ, ಇನ್ನೊಂದು ನಿಮಗೆ ಆ ವ್ಯವಹಾರ ಗೊತ್ತಿರಂಗಿಲ್ಲ, ಅದನ್ನು ಸರಿಯಾದ ರೂಪದೊಳಗೆ. ನನ್ನ ಕಡೆನೂ ತಪ್ಪಾಗಿರ್ಬೋದು. ನಾನು ಸರಿಯಾದ ಕಾಂಟ್ರಾಕ್ಚುಯಲ್ ಟರ್ಮ್ಸ್ದಾಗ ಹೋಗಿರ್ಲಿಕ್ಕಿಲ್ಲ, ನಾನು ಅದನ್ನು ಸರಿಯಾದ ವ್ಯಕ್ತಿಗಳ ಜೊತೆ ನಾನು ಕೆಲಸ ಮಾಡಿರ್ಲಿಕ್ಕಿಲ್ಲ, ನಾನು ಇಂಡಸ್ಟ್ರಿ ಬಗ್ಗೆ ತಿಳ್ಕೊಂಡಿರ್ಲಿಕ್ಕಿಲ್ಲ.
ಇದು ನಂದು ತಪ್ಪಿರ್ಬೋದು. ಆ ಎದುರಿಗಿನವ್ರ ಮನುಷ್ಯರು ಯಾರ ಜೊತೆ ನಾ ಕೆಲಸ ಮಾಡೀನಿ ಅವರು ನನ್ನನ್ನು ದುರುಪಯೋಗ ಪಡಿಸ್ಕೊಂಡಿರ್ಬೋದು.
ಹ್ಞೂ ಹ್ಞೂ
ಎರಡೂ ಕಡೆ ಅದ. ಸೊ ಈಗ ನನಗೆ ಒಂದು ಹೆಮ್ಮೆ ಅದ, ಆ ಸಿನಿಮಾಗಳನ್ನು ಮಾಡಿದ್ದೀನಿ ಅನ್ನೋ ಹೆಮ್ಮೆ ಅದ ನನಗೆ. ಯಾಕಂದ್ರೆ ರಿಕಿ ಕೇಜ್ ಇವತ್ತು ಅವ್ರಿಗೆ ಗೊತ್ತದನೋ ಇಲ್ಲ ಗೊತ್ತಿಲ್ಲ, ನಾನೊಬ್ಬ ಸಹ ನಿರ್ಮಾಪಕ ಇದ್ದೀನೂ ಸಹಿತ ಅವ್ರಿಗೆ ಗೊತ್ತಿತ್ತೋ ಗೊತ್ತಿಲ್ಲ.
ಹ್ಞೂ
ಬಟ್ ಇವತ್ತು ಅವರು 3 ಗ್ರಾಮಿ ಅವಾರ್ಡ್ ತೊಗೊಂಬಂದಾರ.
ಹೌದು,
ಅವ್ರು ನನ್ನ ಸಿನಿಮಾದಿಂದನೇ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಆದರು ಅನ್ನೋ ಹೆಮ್ಮೆನೂ ನನಗದ.
ಕರೆಕ್ಟ್. ಹ್ಞೂ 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 ಓಕೆ,
ಸೊ ಆ ಹೆಮ್ಮೆ ನನಗೆ ಇಟ್ಕೋತೀನಿ ನಾನು, ಅವ್ರ ಮೇಲೆ ಹೇರಂಗಿಲ್ಲ. ರಿಕಿ ಕೇಜ್ ಅವರ ನೀವು ನನಗೆ ಗುರ್ತು ಹಿಡ್ದಿಲ್ಲ ಅಂತ ಅನ್ನಂಗಿಲ್ಲ, ಬಟ್ ಆ ಹೆಮ್ಮೆ ನನಗದ.
ಗೊತ್ತಾಯ್ತು. ಹ್ಞೂ ಹ್ಞೂ ಹ್ಞೂ
ಈ ಲಾಸ್ಟ್ ಬಸ್ಸಿಗೂ ಅಷ್ಟೇ, ಲತಾ ಜಾಗೀರ್ದಾರ್ ಅಂತ ಉತ್ತರ ಕರ್ನಾಟಕದ ಪ್ರತಿಭೆ, ಆಕಾಶವಾಣಿ ಅತಿ ದೊಡ್ಡ ಕಲಾವಿದೆ, ಅವ್ರನ್ನ ಕರ್ಕೊಂಬಂದು ನಾವು ನಮ್ಮ ಸಿನಿಮಾದೊಳಗೆ ಲಾಸ್ಟ್ ಬಸ್ನೊಳಗೆ ದೂರಿ ಅನ್ನೋ ಒಂದು ಹಾಡನ್ನು ನಾವು ಅದನ್ನು ಮಾಡಿದಾಗ ರೇಡಿಯೋ ಮಿರ್ಚಿ ಸೌತ್ ಇಂಡಿಯಾದೊಳಗೆ ಬೆಸ್ಟ್ ಡೆಬ್ಯೂ ಸಿಂಗರ್ ಅಂತ ಅವ್ರು ಅವಾರ್ಡ್ ತೊಗೊಂಡ್ರು. ಆ ಹೆಮ್ಮೆ ನನಗದ.
ಹ್ಞೂ
ಸೊ ನಾ ಕ್ರಿಯೇಟಿವ್ ಪ್ರೊಡ್ಯೂಸರ್ ಯಾವಾಗಲೂ ಈ ಥರ ಮಾಡಬಹುದಾ, ನಾನು ಪ್ರೊಡಕ್ಷನ್ ಶೂಟ್ ಮಾಡೋ ಮುಂದಾಗ ಸಹಿತ ನಾ ಅಲ್ಲಿರ್ತಿದ್ದೆ. ನಾ GS Bhaskar ಅವ್ರ ಜೊತೆ ಭಾಳ closely I have work with him.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆ ಪರಿಚಯ ಇದ್ದು ರವಿವರ್ಮ ಅಲ್ಲಿ ಅವರು ಅಲ್ಲೇ ಪರಿಚಯ ಆಗಿದ್ದು, ಬಾಲಾಜಿ ಅಲ್ಲಿ ಪರಿಚಯ ಆಗಿದ್ದು.
ಓಕೆ ಓಕೆ. ಹ್ಞೂ
ಅವ್ರ ಮುಂದೆ ನಾನು ಬಾಲಾಜಿನ ಅಮೃತ ಅಪಾರ್ಟ್ಮೆಂಟ್ಸಿಗೆ ಕರ್ಕೊಂಬಂದೆ. ಆಮೇಲೆ ಇವ್ರನ್ನ GS Bhaskar ಅವ್ರ ಜೊತೆ ಈಗಲೂ ಸಂಪರ್ಕಕ್ಕೆ ಇದ್ದೀನಿ. ಸೊ ಕೆಲವೊಂದು ವಿಷಯಗಳು ನನಗೆ ಬಂದವ. I am very happy about that.
You're happy and unhappy about some issues.
Yeah. At the same time I got into the wrong with wrong people. Yeah,
Sir, ಈಗ ನಿರ್ಮಾಣದ್ದು ಇನ್ನೊಂದು ಸಲ ಮಾತಾಡೋಣ ಅಂತ ಹೇಳಿದ್ರಿ.
sure.
ನಿರ್ದೇಶನದ ಎರಡನೇ ನಿರ್ದೇಶನ ಇದು. ಸೊ ಮೊದಲನೇ ನಿರ್ದೇಶನದಲ್ಲಿ ಅಮೃತ ಅಪಾರ್ಟ್ಮೆಂಟು ಕಮರ್ಷಿಯಲಿ ನಿಮಗದು ತುಂಬ ದೊಡ್ಡ ಮಟ್ಟದ ವರ್ಕೌಟ್ ಆಗಲಿಲ್ಲ ಅಂತ ನನಗನ್ಸುತ್ತೆ.
ಇಲ್ಲ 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 ಇಲ್ಲ.
ಹಾಂ ಹಾಂ. So what is the one lesson that you have learned?
The one lesson I learnt is I have to marketing ಚೆನ್ನಾಗಿ ಮಾಡಬೇಕು.
ಹ್ಞೂ ಹ್ಞೂ
ನನ್ನ ಮೊದಲಿನ ಎರಡನೇ ಸಿನಿಮಾ ಮಾರ್ಕೆಟಿಂಗ್ ನಾನೇ ಮಾಡಿದ್ದೆ, including choosing a distributor to ಪತ್ರಕರ್ತರ ಜೊತೆ, ಮೀಡಿಯಾ ಜೊತೆ.
ಹ್ಞೂ ಹ್ಞೂ ಓಕೆ.
ಅವಾಗೆಲ್ಲ ಪತ್ರಿಕೆನೇ ಇದು ಇತ್ತು, TV ಇತ್ತು.
ಹ್ಞೂ ಹ್ಞೂ ಟಿವಿ, ಹೌದು ಹೌದು, TV ಇತ್ತು. ಹ್ಞೂ
ಸೊ ಅದನ್ನೆಲ್ಲ ನಾನೇ ಮಾಡ್ತಿದ್ದೆ. ಮೂರನೇ ಸಿನಿಮಾಗೆ ಏನಾಯಿತು, ನನ್ನ ಜವಾಬ್ದಾರಿ ಜಾಸ್ತಿ ಆಯಿತು. ನಾನೇ ರೈಟ್ರು, ನಾನೇ ಪ್ರೊಡ್ಯೂಸರು, ನಾನೇ ಡೈರೆಕ್ಟ್ರು. ಅದ್ರ ಜೊತೆ ಅಷ್ಟು ಇದು ಇರಲಾರ್ದಂಥ ಕ್ರೂ, ಪ್ರಸಿದ್ಧಿ ಇರಲಾರ್ದಂಥ ಕ್ರೂ, ಲೊಕೇಶನ್ನು ನಾನೇ ಹುಡುಕ್ತಿದ್ದೆ, ಪ್ಲ್ಯಾನಿಂಗು ನಾನೇ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಮುಂಜಾನೆ 7ಕ್ಕೂ ಮೊದಲು ಹೋಗಿ ನಾನೇ ಕೂತು ಎಲ್ಲ ಇದನ್ನು ಮಾಡಿಸ್ತಿದ್ದೆ. ಹೀಗಾಗಿ ಕೆಲಸ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಏನಾಯಿತು, ನನಗೆ ಮುಂದೆ ಮಾರ್ಕೆಟಿಂಗ್ ಅಂಥೇಳಿ ನಾ ಯಾರ್ಯಾರನ್ನ ಕರ್ಕೊಂಬಂದಿದ್ದೆ, ಡಿಸ್ಟ್ರಿಬ್ಯೂಷನ್ ಅಂತ ಯಾರ್ಯಾರನ್ನ ಕರ್ಕೊಂಬಂದಿದ್ದೆ, ಅವರು ಅಷ್ಟು ಸರಿಯಾಗಿ ಕೆಲಸ ಮಾಡಲಿಲ್ಲ.
ಹ್ಞೂ ಹ್ಞೂ
ಆದ್ರೆ ಸಿನಿಮಾ ನೋಡಿದವ್ರು ಯಾರು ಅದನ್ನು ಭಾಳಷ್ಟು ಅಪ್ರಿಷಿಯೇಟ್ ಮಾಡ್ಯಾರ. ಅಮೃತ ಅಪಾರ್ಟ್ಮೆಂಟ್ಸ್ ಇವತ್ತಿಗೂ ಯೂಟ್ಯೂಬ್ನೊಳಗೆ ನಂದು ಬರೀ ಹಾಕಿದ್ದ ನಾ ಫ್ರೀ ಕೊಟ್ಟೆ ಅದನ್ನು, 3.5 ಲಕ್ಷ ಜನ ಮ್ಯಾಲೆ ನೋಡ್ಯಾರ.
ಓ, ಅದನ್ನು ನೀವು ಪ್ರೈಮ್ ಈ ಥರ OTT ಕೊಟ್ಟಿಲ್ಲ?
ಪ್ರೈಮ್ ಕೊಟ್ಟೆ ನಾನು.
ಹಾಂ ಹಾಂ
ಪ್ರೈಮ್ನೊಳಗೆ ನಂದು trending for almost 1 month or 1.5 months, 2 months.
ಹ್ಞೂ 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 ಈಗ ಪ್ರೈಮಲ್ಲಿ ಇದೆ ಅದು.
ಪ್ರೈಮಲ್ಲೂ ಇದೆ, ಯೂಟ್ಯೂಬಲ್ಲೂ ಕೊಟ್ಟಿದ್ದೀನಿ.
ಓಕೆ, ಸೊ ದಯವಿಟ್ಟು ನೋಡದೇ ಇರೋರು ನೋಡಿ ಮತ್ತು ನಿಮ್ಗೆ ಏನು ಅನಿಸ್ತದನ್ನ ಕಮೆಂಟ್ ಮಾಡಿ.
ಅದನ್ನು ದಯವಿಟ್ಟು ಕಮೆಂಟ್ ಮಾಡಿರಿ.
ಹಾಂ, ತಿಳಿ.
ಎಷ್ಟು ನಂದು larger part of the comments are about my work and ಇದು ಭಾಳಷ್ಟು ಅಪ್ರಿಷಿಯೇಟ್ ಮಾಡಿರಿ. Thank you each and every one of you. Thank you.
So ಅದು ಹೇಳ್ದಂಗೆ ಆ ಒಂದು ಪಾಠ ಅಮೃತ ಅಪಾರ್ಟ್ಮೆಂಟಿಂದ ಒಂದಷ್ಟು ಪಾಠಗಳನ್ನ ಕಲ್ಕೊಂಡು ಈಗ ಆ ಎಲ್ಲ ಸಣ್ಣ ಸಣ್ಣ ಏನು ತಪ್ಪುಗಳಿದೆ ಎಲ್ಲ ಸರಿ ಮಾಡಿಕೊಂಡು ಈಗ ಮತ್ತೊಂದು ಸಿನಿಮಾ ಮಾಡಿಕೊಂಡು ಹೊರಗಡೆ ಬಂದಿದ್ದೀನಿ.
Amrit Apartments ಸರಿ ಮಾಡಿಸ್ಕೊಂಡು ಬಂದೆ. ಹೌದು,
ravichandran ಅವರ ಒಂದು ಅವ್ರನ್ನ ಇಟ್ಕೊಂಡು, ravichandran ಹೊರತುಪಡಿಸಿ ಸುಮಾರು ಜನ ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಸುಮಾರು ಜನ ಇದ್ದಾರೆ.
ಓ ಸುಮಾರು ಜನ ಇದ್ದಾರೆ, ಸುಮಾರು ಜನ, ಭಾಳ ಜನ ಇದ್ದಾರೆ.
ಹಾಂ, ಅವ್ರ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ? ವಿಶ್.
ಅದ್ಭುತ ನಟ ನಟಿಯರ ಜೊತೆ ಕೆಲಸ ಮಾಡಿರುವಂಥ ಸಂತೋಷ ನನಗದ.
ಹ್ಞೂ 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 ಹ್ಞೂ
ನಾನು ಮೊನ್ನೆ ಟ್ರೇಲರ್ ಲಾಂಚ್ನಾಗೂ ಹೇಳಿದೆ, ಎಂಥ ಸಂತೋಷ ಅಂದರೆ ಗಂಗಾ ಸ್ನಾನ ಮಾಡ್ದಂಗೆ ಅದ ನನಗೆ,
<laughs> ಓಕೆ ಓಕೆ.
ಗಂಗಾ ಸ್ನಾನ ಮಾಡ್ದಂಗೆ ಅದ. ಸೊ ಎಂಥ ನಟ ನಟಿಯರು, ಎಂಥೆಂಥ ನಟ ನಟಿಯರು, ಪ್ರಕಾಶ್ ಬೆಳವಡಿ ಸರು, ನಾಗಾಭರಣ ಸರು, ರಂಗಾಯಣ ರಘು ಸರು, ಆಮೇಲೆ ನಮ್ಮ ಬಾಲಾಜಿ ಮನೋಹರ್, ಆಮೇಲೆ ರಾಜೇಂದ್ರ ಕಾರಂತ ನನ್ನ ಸ್ನೇಹಿತ, ಸುಜಯ್ ಶಾಸ್ತ್ರಿ, ಲಕ್ಷ್ಮೀ ಗೋಪಾಲ್ ಸ್ವಾಮಿ, meghana gaonkar, diganth, ಹಾಗೆ ಧನ್ಯಾ ರಾಮ್ಕುಮಾರ್, ಹೇಳ್ಕೋತ ಹೋದಂಗೆ ಹೋದಂಗೆ ನನಗೆ ಇದು ಅದ.
ಹ್ಞೂ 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 ಹ್ಞೂ
ಸೀತಾಕೋಟೆ ಮೇಡಮ್ ಇದ್ದಾರೆ, ಜಗದೀಶ್ ಮಲ್ನಾಡ್ ಅವ್ರು ಮತ್ತೆ ಬಂದಾರೆ.
ಹ್ಞೂ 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 ಹ್ಞೂ
ಸೊ ಅದ್ಭುತ. ನಾ ಯಾರನ್ನಾರೇ ಮರ್ತಿದ್ರೆ ದಯವಿಟ್ಟು ಕ್ಷಮಾ ಆಗ್ಬೇಕು, ಯಾಕಂದ್ರೆ ಭಾಳ ಲಿಸ್ಟ್ ಭಾಳ ದೊಡ್ಡದು. ಅರವಿಂದ್ ಕುಪ್ಲಿಕರ್ ಅವ್ರು ಒಂದು ಸಣ್ಣ ಕ್ಯಾಮಿಯೋ ಮಾಡ್ಯಾರ.
Okay okay.
So ಭಾಳಷ್ಟು ಜನರ ಜೊತೆ ನನಗೆ
ಈಗ ನಮ್ಮ ನಾರ್ತ್ ಕರ್ನಾಟಕ ಫ್ಲೇವರ್ ಏನು ಬಂದೈತೆ ಸರ್ ಇದ್ರೊಳಗೆ?
ಬಂದವಲ್ಲ. ನಮ್ಮ ರವಿಶಂಕರ್ ಗೌಡ್ರು ಇದ್ದಾರೆ, ಅವ್ರ ಹೆಸರು ಹೇಳುವ ಮರ್ತೆ.
ಓಕೆ,
ಗೌಡ್ರ ನೀವಿದ್ದೀರಿ ನಮ್ಮ ಜೊತೆ, ರವಿಶಂಕರ್ ಗೌಡ್ರು ಇದ್ದಾರೆ, ಅವ್ರ ಕೈಲೇ ನಾನು ನಾರ್ತ್ ಕರ್ನಾಟಕದ ಭಾಷೆ ಮಾತಾಡ್ಸೀನಿ.
ಮಾತಾಡ್ಸಿರಿ.
ಅದ್ಭುತ ನಟ, ಅದ್ಭುತ ನಟ.
ಹಾಂ,
ಹಾ, ಅವನ ಅಪ್ಪನ ಅದ್ಯಾಂಗೋ.
I wish I get a chance to work with him again.
Yes, ನನಗೆ ಅದ್ರ ಬಗ್ಗೆ I completely agree with you. ಅವ್ರು ಬಂದ ತಕ್ಷಣ ಒಂದೇನೋ ಒಂದು ಎನರ್ಜಿ ಬರುತ್ತೆ.
ಒಂದು ಎನರ್ಜಿ ರೀ, energy,
ಹಾಂ, so wonderful sir.
very good timing.
ಹ್ಞೂ ಹ್ಞೂ ಸೊ ಕೊನೆಯದಾಗಿ ಈಗ ನನಗನ್ನಿಸ್ತು, ಈಗ ಜಡ್ಜ್ಮೆಂಟ್ ಅಂತ ನೀವು ಏನು ಸಿನಿಮಾ ಹೆಸರಿಟ್ಟಿದ್ದೀರಿ ಮತ್ತು ಸಿ you in court ಅಂತ ಹೇಳ್ತಾ ಇದ್ದೀರಿ, ನೀವು ರಿಯಲ್ ಲೈಫಲ್ಲಿ ಕೋರ್ಟ್ ಕೇಸ್ ಹಾಕ್ಬೇಕಂದ್ರೆ ಯಾರ ಮೇಲೆ ಹಾಕ್ತೀರಿ?
<laughs> I hope I don't have to do that. ಕೋರ್ಟಿಗೆ ವ್ಯಾಜ್ಯ, ಸಾತ್ವಿಕ ವ್ಯಾಜ್ಯ ಇರಲಿ.
ಒಂದು ದೇಶಕ್ಕೋಸ್ಕರನೋ ಒಂದು ಪ್ರೀತಿಗೋಸ್ಕರನೋ ವ್ಯಾಜ್ಯ ಮಾಡೋಣ. ಕೋರ್ಟಿಗೆ ಹೋಗ್ಬೇಕು ಅಂದ್ರೆ ಕಾವ್ಯದ ಬಗ್ಗೆ, ಕವಿತೆಯ ಬಗ್ಗೆ, ಕಥೆಯ ಬಗ್ಗೆ ವ್ಯಾಜ್ಯ ಮಾಡೋಣ, ಸಿನಿಮಾದ ಬಗ್ಗೆ ವ್ಯಾಜ್ಯ ಮಾಡೋಣ.
ಎಸ್,
ಅಲ್ಲಿ ಬೇಕಿದ್ರೆ ravichandran ಸರ್ಗೆ ಜಡ್ಜಾಗಿ ಮಾಡಿ ನಾವು ಅಲ್ಲಿ ಎಲ್ಲರೂ ಸೇರೋಣ, CU court ಅಂತ ಅಲ್ಲಿ ಅನ್ನೋಣ.
ಸೇರೋಣ. ಸೊ ಹಾಗಾಗಲಿ, ಯಾಕೆಂದರೆ ನ್ಯಾಯದ ಬಗ್ಗೆ ಒಂದು ಇರೋದ್ರಿಂದ ಈ ಪ್ರಶ್ನೆ ಕೇಳಿದೆ.
ಹೌದು ಹೌದು,
ಆಮೇಲೆ ಪ್ರತಿಯೊಬ್ಬರಿಗೂ ಅನಿಸಿರುತ್ತೆ, ನಾನು ಇವ್ರ ಮೇಲೆ ಕೇಸ್ ಹಾಕ್ಬೇಕಂತ ಅನಿಸಿರೋದು, ಅಥವಾ ನನಗೆ ಅನ್ಯಾಯ ಆಗಿದೆ ಅಂತ ಅನಿಸಿರೋದು, ನಾನು ಇವ್ರ ಪರವಾಗಿ ನಿಂತ್ಕೋಬೇಕು ಅನ್ಸಿರೋದು, ನನ್ನ ಪರವಾಗಿ ಇವ್ರು ನಿಂತ್ಕೋಬೇಕಂತ ಅನ್ಸಿರೋದು. ಅಂದರೆ ಪ್ರತಿಯೊಬ್ಬರ ಲೈಫಲ್ಲೂ ನಾವು ಕಕ್ಷಿದಾರರು ಆಗಿರ್ತೀವಿ, ನಮಗೊಬ್ಬರು ವಕೀಲರು ಇರ್ತಾರೆ, ನಾವು ಇನ್ನೊಬ್ಬರು ವಕೀಲರಾಗಿರ್ತೀವಿ, ನಾವು ಜಡ್ಜ್ ಕೂಡ ಆಗಿರ್ತೀವಿ.
ಐದಾ.
ಸೊ ಆ ಥರ ಇದೆ ಅಲ್ವಾ?
ಹ್ಞೂ ಹ್ಞೂ ನನಗೊಂದಿಷ್ಟು ಆ ಥರದ್ದು ಅದ ಕಂಪ್ಲೇಂಟ್ಸ್ ಅದ. ಬಹುಶಃ ಸೋಷಿಯಲ್ ಮೀಡಿಯಾ ವೀರಾದಿ ವೀರರ ಬಗ್ಗೆನೂ ಅದ. ಯಾಕಂದ್ರೆ ಅವರು ಒಂದು ಕಡೆ ಕನ್ನಡ ಸಿನಿಮಾದ ಬಗ್ಗೆ ಮಾತಾಡ್ತಾರೆ, ಇನ್ನೊಂದು ಕಡೆ ಯಾವುದೋ ಒಂದು ರಾಜ್ಯದ ಯಾವುದೋ ಒಂದು ಭಾಷೆ ಸಿನಿಮಾಗಳ ಬಗ್ಗೆನೂ ಮಾತಾಡ್ತಾರೆ. ಒಬ್ಬ ಧೀಮಂತ ನಟ, ಒಂದು 15 ವರ್ಷ ಇಂಡಸ್ಟ್ರಿಗೆ ಒಂದು ಹೆಸರು ಕೊಟ್ಟಂಥ ಮನುಷ್ಯ, ಜಡ್ಜ್ಮೆಂಟ್ ಅಂತ ಅನ್ನೋ ಸಿನಿಮಾದೊಳಗೆ ಬಹುಮುಖ್ಯ ಪಾತ್ರದೊಳಗೆ ಬರ್ತಾ ಇದ್ದಾರೆ.
ಹ್ಞೂ
ಇನ್ನೊಂದಿಷ್ಟು ಅವ್ರ ಬಗ್ಗೆ ಮಾತಾಡಬೇಕಾಗಿತ್ತು ಇಂಡಸ್ಟ್ರಿ ಜನ. ಒಂದು ಸ್ವಲ್ಪ ಅದನ್ನು ಇನ್ನೊಂದು ಚೂರು ಅವ್ರು ಅದನ್ನು ನಮ್ಮ ಸಿನಿಮಾ ಅಂತ ಅವರು ಹೇಳ್ಬೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಬಹುಶಃ ಇನ್ನು ಮುಂದಿನ ದಿನದೊಳಗೆ ಹೇಳ್ಬೋದು, ಹೇಳಿ ಅಂತ ನಾನು ಆಶೆ ಮಾಡ್ತೇನೆ.
ಎಸ್, ಹೇಳುವಂಥ ಒಂದು ರಿಸೆಪ್ಷನ್ ಅಂದರೆ ಈಗೆಲ್ಲವೂ ಸರಿ ಹೆಂಗಂದರೆ ನೀವು ನನಗನ್ಸೋದು, ಈಗ ನಾವು ನಿಮ್ಮ ಸಿನಿಮಾದ ಬಗ್ಗೆ ನೀವು ಮಾತಾಡ್ತೀರಿ, ಸಹಜ ಅದು. ಬಟ್ ಜನ ಯಾವ ಮಾತಾಡೋದಂದರೆ ನೀವು ಹೇಳಿದ್ದವ್ರಿಗೆಲ್ಲ ಮರ್ತು ಬಿಡ್ತಾರೆ. ನೀವು ಚೆನ್ನಾಗಿರೋದು, ನೀವು ಚೆನ್ನಾಗಿ, ನೀವು ಏನೇ ಹೊಗಳಿರ್ಬೋದು, ನೀವು ಹೇಳ್ದೇನೂ ಇರ್ಬೋದು, ಬಟ್ ಅವ್ರಿಗೊಂದ್ಸಲ ಇಷ್ಟ ಆಗ್ಬಿಟ್ರೆ ಅವರು ತಡ್ಕೊಳಕ್ಕಾಗೋದಿಲ್ಲ.
ಹೌದು ಹೌದು,
ಸಾಮಾನ್ಯ ಪ್ರೇಕ್ಷಕನ ಹೇಳ್ತಾ ಇರೋದು, ಈ ಇಸಮ್ಗಳನ್ನ ಇಟ್ಕೊಂಡು ಅಜೆಂಡಾಗಳನ್ನ ಇಟ್ಕೊಂಡು ಕೂತ್ಕೊಂಡವರಲ್ಲ.
ಸರಿ,
ಸಾಮಾನ್ಯ ಪ್ರೇಕ್ಷಕ ಇನ್ಕ್ಲೂಡಿಂಗ್ ಮೀ, ನಮಗೇನಾದರೂ ಒಳ್ಳೇದನ್ನಿಸ್ತಂತಂದರೆ ಅದನ್ನು ನಾವು 100% ಹೇಳ್ತೀವಿ.
ಹೌದು
ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರ್ಬೋದು, ಬಟ್ 10 ಜನರಿಗೆ ಫೋನ್ ಮಾಡಿದ್ರೆ ಹೇಳ್ತೀನಿ, ವಾಟ್ಸಪ್ಪಲ್ಲಾದ್ರೂ ಕಳಿಸ್ತೀನಿ, ಸಖತ್ತಾಗಿ ಮೂವಿ ಆ ಥರ ಆಗಲಿ ಅಂತ ನಾನು.
ಹೌದು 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 ಹೌದು. ಇಲ್ಲ ಇಲ್ಲ, ಖಂಡಿತವಾಗ್ಲು. ನಾನು ಹೇಳಿದ್ದು ಪ್ರೇಕ್ಷಕನ ದೃಷ್ಟಿಯಿಂದಲ್ಲ. ನಾ ಹೇಳಿದ್ದು ಒಂದು ಇಂಡಸ್ಟ್ರಿ ಇವತ್ತು ತಣ್ಣಗೆ ಹೊಂಟದಲ್ಲ, ಇದು ಒಂದು ಭೋರ್ಗರಿತ ಬರುವುದು ಸಿನಿಮಾಗಳು ಬಂದು ಯಶಸ್ಸು ಕಂಡಾಗ.
ಹಾಂ, ಎಸ್ ಎಸ್
ಸೊ ಒಬ್ಬ ಇಂಡಸ್ಟ್ರಿಯವರಾಗಲಿ, ಒಬ್ಬ ನಿರ್ದೇಶಕನೋ ನಿರ್ಮಾಪಕನೋ, ನನಗೆ ಟ್ರೇಲರ್ ಉದಯ್ ಮೆಹ್ತಾ ಅವ್ರು ಬಂದು ನಮ್ಮನ್ನು ನಡೆಸ್ಕೊಟ್ರು. ಕೊನೆಗೂ ಒಬ್ಬ ಪ್ರೊಡ್ಯೂಸರ್ಗೆ ಒಬ್ಬ ಪ್ರೊಡ್ಯೂಸರ್ ಬರಬೇಕು. ಸೊ ಅದು ನನಗೆ ಭಾಳ ಸಂತೋಷ ಆಯಿತು. I really thank Mister Uday Mehta for coming to our program and launching our trailer. ನಾನದು ಇನ್ನೂ ಒಂದಿಷ್ಟು ಇಂಡಸ್ಟ್ರಿಯವರೇ ಇನ್ನೊಂದು ಚೂರು ಮಾತಾಡಿ ನಮಗೊಂಚೂರು ಬೆನ್ನು ತಟ್ಟಿದ್ರೆ ನನಗೆ ಸಂತೋಷ.
Very nice. Diganth ಅವ್ರ ಬಗ್ಗೆ ನೀವೇನು ಹೇಳಿಲ್ಲ.
ಅರೆ diganth ಬಗ್ಗೆ ನಾ ಎಷ್ಟು ಹೇಳಿದ್ರು ಕಡಿಮೆ. ನಾನು ಒಂದು ಅವ್ರ ಸಲುವಾಗಿ ಒಂದು ಲೈನ್ ಇಟ್ಕೊಂಡಿನಿ ನಾನು. ನಾ ಹೇಳಬೇಕು, ನಿಮ್ಮ ಹತ್ರ ಹೇಳ್ತೀನಿ ಅದು. ಏನದಂದ್ರೆ ಸಲ್ಮಾನ್ ಖಾನ್ ರೆಫರೆನ್ಸ್ ಇಟ್ಕೋತೀನಿ ನಾನು. ಸಲ್ಮಾನ್ ಖಾನ್ ಸುಮಾರು ಸಿನಿಮಾಗಳನ್ನು ಮಾಡಿದ್ರು, ಯಶಸ್ಸನ್ನು ಕಂಡ್ರು, ಎಲ್ಲ ಆಯಿತು. ಬಟ್ ಅವ್ರ ದಬಂಗ್ ಮೊಮೆಂಟ್ ಶುರು ಆಗಿದ್ದು ದಬಂಗಿಂದ.
ಹ್ಞೂ ಹ್ಞೂ
Do you know why that Dabangg became Dabangg?
Okay.
Because he got into very serious mode.
ಹ್ಞೂ ಹ್ಞೂ ಹ್ಞೂ
Diganth ಅವ್ರಿಗೆ ಆ ಮೊಮೆಂಟ್ ಕಾಯ್ತಾ ಇದೆ. ಅದ್ಭುತ ನಟ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಅಸೆಟ್. ಯಾಕಂದ್ರೆ ನಮ್ಮಲ್ಲಿ ಈಗ ಸ್ವಲ್ಪ ಕಡಿಮೆ ಆಗ್ಯಾರ ಸ್ಟಾರ್ಸು ಅಥವಾ ಹೀರೋಗಳು ಬೇರೆ ಬೇರೆ ರೀತಿಯಿಂದ.
ಹೌದು. ಹ್ಞೂ ಹೌದು.
ನಮಗೆ ಪುನೀತ್ ಸರ್ ಇರಲಾರ್ದು ಆ ಅನುಪಸ್ಥಿತಿ ನಮಗೆ ಮುಂದಿನ 10 ವರ್ಷದೊಳಗೂ ಕಾಡ್ತದೆ, ಆ ಇಂಡಸ್ಟ್ರಿ ಕಾಡ್ತದೆ, ಇಲ್ಲಂತಲ್ಲ.
ಕಾಡುತ್ತೆ. ಹೌದು.
ಬಟ್ diganth ಅಂತ ಒಬ್ಬ ಅದ್ಭುತ ನಟ ನಮಗೆ ಬೇಕು. ನನಗೆ ಒಬ್ಬ ನಿರ್ಮಾಪಕನಾಗಿ, ಒಬ್ಬ ನಿರ್ದೇಶಕನಾಗಿ, ಒಬ್ಬ ರೈಟರಾಗಿ ನನಗೆ ದಿಗಂತನಂಥ ನಟರು ಬೇಕು.
ಹ್ಞೂ ಹ್ಞೂ
ಸೊ ಅವರು ನನ್ನ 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 ಇದ್ರೊಳಗೆ, ನನ್ನ ಜಜ್ಮೆಂಟ್ನೊಳಗೆ ನಾ ಹೇಳು, he can be our Dabangg.
ಹ್ಞೂ ಓಕೆ.
ನಮ್ಮ ದಬಂಗ್ ಅವ್ರು ಆಗಲಿಕ್ಕೆ ಎಲ್ಲ ಸಾಧ್ಯತೆಗಳು ಅವು.
ಓಕೆ, ಅಂಥ ಸ್ಕ್ರಿಪ್ಟ್ ಅವ್ರಿಗೆ ಸಿಗಬೇಕು ಅಂತ
ಸ್ಕ್ರಿಪ್ಟ್ ಅಲ್ಲ ಅದು, ಅವ್ರದ್ದು, ಅವ್ರಿಗೆ ಗೊತ್ತದ ನಾ ಏನು ಹೇಳಿಕತ್ತೀನಿ ಅವ್ರಿಗೆ ಗೊತ್ತದ, ಗೊತ್ತದ.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ
ಅವ್ರು ಆ ಮೊಮೆಂಟ್ ಅವ್ರು ಹಿಡ್ಕೊಂಡ್ಬಿಟ್ರೆ ಅವರಿಗೆ I think he will be the dark horse.
Wonderful wonderful sir.
Yeah,
Sir, ಕೊನೆಯದಾಗಿ ಎರಡು ಪ್ರಶ್ನೆ. ಮೊದಲನೇದು ಒಂದು ಪ್ರಶ್ನೆ ಸಿಂಪಲ್. ಈಗ ನಮ್ಮ ಲೈಫಲ್ಲಿ ನಾವು ನಮ್ಮ ಕರಿಯರ್ ಚೂಸ್ ಮಾಡುವಾಗ ಅಥವಾ ನಾವು ಪಾತ್ ಚೇಂಜ್ ಮಾಡುವಾಗ ನಮಗೆ ಒಂದು ಇನ್ಸ್ಪಿರೇಷನ್ ಅಂತ ಒಂದು ಏನೋ ಒಂದು ಇರುತ್ತೆ, ಒಂದು ಘಟನೆ, ಒಂದು ಸಿನಿಮಾ ಅಥವಾ ಒಂದು ವ್ಯಕ್ತಿ. ಸಿನಿಮಾ ಮಾಡ್ಬೇಕಂತ ಅನಿಸಿದ್ದು, ನಿರ್ದೇಶನ ಇರ್ಬೋದು, ನಿರ್ಮಾಪಕ ಇರ್ಬೋದು, ಅಥವಾ ಸಿನಿಮಾ ಕ್ಷೇತ್ರಕ್ಕೆ ಬರ್ಬೇಕು ಅನಿಸಿರೋದ್ರ ಹಿಂದೆ ಏನು ಒಂದು ಪರ್ಟಿಕ್ಯುಲರ್ ಕಾರಣ, ಒಂದು ಪರ್ಟಿಕ್ಯುಲರ್ ಸಿನಿಮಾ, ಒಂದು ಪರ್ಟಿಕ್ಯುಲರ್ ವ್ಯಕ್ತಿ, ಆ ಥರದ್ದು ಏನಾದರೂ?
ನನಗೆ I don't remember, I try to recall ನಾ ಯಾಕೆ ಇದನ್ನು ಮಾಡ್ಲಿಕತ್ತೀನಿ ಅಂತ ನಾನು ಭಾಳ ಸರ್ತಿ ಯೋಚನೆ ಮಾಡಿದೆ. ನಂದು ಸ್ವಭಾವ ಅನ್ಕೋತೀನಿ ನಾನು. ಯಾಕಂದ್ರೆ ನನಗೆಲ್ಲರೂ, ನಾನು I started with IT, ಎಲ್ಲರೂ ಹೋಗಿ ಕಂಪ್ಯೂಟ್ರ್ ನೋಡಿ ಬರ್ತಿದ್ರು.
ಹ್ಞೂ
ನಾನು ಕಂಪ್ಯೂಟರ್ನೊಳಗೆ ಏನು ಮಾಡ್ಬೋದು ಅಂತ ವಿಚಾರ ಮಾಡಿದೆ.
ಹ್ಞೂ
ಎಲ್ಲರೂ ಪುಸ್ತಕ ಓದ್ತಿದ್ರು, ನಾ ಪುಸ್ತಕ ಪಬ್ಲಿಷ್ ಮಾಡೋದು ಹೆಂಗಂತ ಮಾಡಿದೆ. ನಾ ಪುಸ್ತಕ 13ನೇ ವಯಸ್ಸಿಗೆ ಪುಸ್ತಕ ಪಬ್ಲಿಷ್ ಮಾಡೀನಿ ನಾನು.
ಓಕೆ ಓಕೆ
ಹಾಂ, ನಗಿನವಿಲು ಅಂಥೇಳಿ ಕಲೆಕ್ಷನ್ ಆಫ್ ಜೋಕ್ಸ್ ನಾ ಮಾಡೀನಿ. ನಾನು ಸುಮಾರು 4 ಅಥವಾ 5 ಪುಸ್ತಕ ಪಬ್ಲಿಷ್ ಮಾಡೀನಿ.
ಓಕೆ.
ನನಗೆ ಸಂಗೀತದ್ದು ಆಸಕ್ತಿ, ಸಂಗೀತದ್ದು ಆಲ್ಬಮ್ಗಳನ್ನು ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ.
ಹಾಡು ಹಾಡ್ತೀರಿ ನೀವು?
ನಾನು ಹಾಡು ಹಾಡ್ಲಿಕ್ಕೆ ಪ್ರಯತ್ನ ಪಟ್ಟೀನಿ, ಕೇಳಿಸ್ಕೊಳ್ಳೋರು ಸಿಕ್ಕಿಲ್ಲ, ಆ ಮಾತು ಬೇರೆ. ನಾನು ಹಾಡು ಹಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಬಟ್ ಬೇರೆಯವ್ರ ಕೈಲಿ ಹಾಡ್ಸಿದ್ದೀನಿ, ಹಾಗೆ ಸಿನಿಮಾನೂ ಅಷ್ಟೇ.
ಓಕೆ ಓಕೆ.
ನನಗೆ ಸಿನಿಮಾ ರಂಗಕ್ಕೆ ಬರ್ಬೇಕು ಅನ್ನೋದು ನಂದು, I love movies.
ಹ್ಞೂ ಹ್ಞೂ
So ಅದನ್ನು ಒಂದು ಹೆಜ್ಜೆ ಮುಂದೆ ತೊಗೊಂಡೋಗಿ ನಾನೇ ಮಾಡ್ತಾಯಿದ್ದೀನಿ ಅಷ್ಟೇ ಹೊರತು ಅದಕ್ಕೆ ಕಾರಣ ಬೇರೆ ಬೇರೆ ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ, ನಮ್ಮ ಅಕ್ಕ, ನಮಗೆಲ್ಲರಿಗೂ, ನಮ್ಮ ಮನೆಯವರು, ನನ್ನ ವೈಫ್ ಪಲ್ಲವಿ, ನಮಗೆಲ್ಲ ಸಿನಿಮಾ ಭಾಳ ಇಷ್ಟ.
ಹ್ಞೂ ಹ್ಞೂ
We watch movies.
Wonderful.
ಹಾಂ,
So what next sir after judgement, the judgement?
The judgement ಆದಮೇಲೆ ಏನದ ಅನ್ನೋದು ಹೇಳ್ಬಿಡ್ತೀನಿ. ಸ್ವಲ್ಪ ಅತಿಯಾದ ಆತ್ಮವಿಶ್ವಾಸ ಅನ್ನಿಸ್ಬೋದು ನಿಮಗೆ, ಬಟ್ ನನಗೆ ಜೂನ್ 27 ಇಲ್ಲ July 9 I will announce my next cinema. ಆ ನೆಕ್ಸ್ಟ್ ಸಿನಿಮಾ ನಾ ಅನೌನ್ಸ್ ಮಾಡಿದಾಗ, ಟೈಟಲ್ ಅನೌನ್ಸ್ ಮಾಡಿದಾಗ ನಾ ರಿಲೀಸ್ ಡೇಟು ಅನೌನ್ಸ್ ಮಾಡ್ತೀನಿ.
Oh okay <laughs> okay, wonderful.
ಹಾಂ, ಆ ತಯಾರಿ ಒಳಗೆ ಇದ್ದೀನಿ ನಾನು. ಹಾಂ,
ಅದರ ಹೆಸರು ಏನಾದರೂ ಹೇಳ್ಬೋದಾ ಈಗ? ಆಮೇಲೆ ಹೇಳ್ತೀನಿ.
ಅಲ್ಲ, ಅವತ್ತೇ ಹೇಳ್ತೀನಿ.
ಅವತ್ತೇ ಹೇಳ್ತೀನಿ, that's better.
ಭಾಳ ಅದ್ಭುತ ಹೆಸರಿಟ್ಕೊಂಡು ಬರ್ತೀನಿ.
ಗೊತ್ತಾಯ್ತು.
The title itself will bring you lots of energy.
Wonderful.
ಅಚ್ಚ ಕನ್ನಡದ ಹೆಸರು.
ಹ್ಞೂ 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 Thank you Gururaj Kulkarni sir, ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬ ತುಂಬ.
Thank you so much sir. ನನಗೆ ಭಾಳ ಸಂತೋಷ ಆಯಿತು.
It was ಹ್ಞೂ ಹ್ಞೂ
ನಿಮ್ಮ ನಗುಮುಖ ನನಗೆ ಭಾಳ ನೆನಪುಳಿತದ. ನಿಮ್ಮ ಜೊತೆ ಮಾತಾಡಿದ ಖುಷಿ ಆಯ್ತು.
Thank you, thank you very much. So ನಮಗೇನಂದರೆ ಸಿನಿಮಾ ಪ್ರೇಕ್ಷಕನಾಗಿ ನಾನು ಹೇಳೋದು, ಒಳ್ಳೆ ನಿರ್ಮಾಪಕರು ಬರಬೇಕು ಮತ್ತು ಅವ್ರು ಉಳಿಬೇಕು ಅನ್ನೋದೇ ನಮ್ಮ ಆಸೆ. ಮತ್ತು ಒಳ್ಳೆ ನಿರ್ದೇಶಕರು ಬರಬೇಕು, ಅವ್ರಿಗೊಂದು ಎನ್ಕರೇಜಿಂಗ್ ಅಟ್ಮಾಸ್ಫಿಯರ್ ಸಿಗಬೇಕು, ಅದೆಲ್ಲ ವಲಯದಿಂದಲೂ ಸಿಗಬೇಕು. ಆ ಥರ ನಿಮಗೊಂದು ಈ ಜಡ್ಜ್ಮೆಂಟ್ಗೆ, ದ ಜಡ್ಜ್ಮೆಂಟಿಗೆ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ ಮತ್ತು ಹಾರೈಸ್ತೀನಿ ಹಂಗಾಗಲಿ ಅಂತ.
Thank you sir, thank you so much.
Thank you very much. ನಮಸ್ಕಾರ. Thank you.
ನಮಸ್ಕಾರ, thank you.
So ಸ್ನೇಹಿತರೆ, gururaj kulkarni ಅವ್ರ ಜೊತೆಗೆ ಮಾತಾಡಿದ್ದೀವಿ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ 24ನೇ ತಾರೀಕು, ಮೇ 24ನೇ ತಾರೀಕು ಏನು ಸಿನಿಮಾ ರಿಲೀಸ್ ಆಗ್ತದೆ, ದಯವಿಟ್ಟು ಹೋಗಿ ನೋಡಿ ಮತ್ತು ನಿಮ್ಮ ಕಮೆಂಟ್ ಮೂಲಕ ಸಿನಿಮಾ ಹೇಗಿದೆ ಅನ್ನೋದನ್ನು ದಯವಿಟ್ಟು ತಿಳಿಸಿ ಅಂತ ಹೇಳ್ತೀನಿ.
ಮೇ 24ನೇ ತಾರೀಕು.
ಟ್ರೈಲರ್ ನೀವು ನೋಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಟ್ರೈಲರ್ ಹಾಕಿರ್ತೀವಿ, ದಯವಿಟ್ಟು ಅದನ್ನು ನೋಡಿ, ಅಲ್ಲೂ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಒಳ್ಳೆ ಸಿನಿಮಾಗಳಿಗೆ ಅಪ್ರಿಷಿಯೇಟ್ ಮಾಡೋದು ಅಥವಾ ಪ್ರೋತ್ಸಾಹ ಕೊಡೋದು ನಮ್ಮ ಕರ್ತವ್ಯ ಅಂತ ನನಗನ್ಸುತ್ತೆ. ಅವಾಗಷ್ಟೇ ನಾವು ಕೆಟ್ಟ ಸಿನಿಮಾಗಳನ್ನ ಬೈಯೋಕ್ಕೆ ನಮ್ಗೆ ಹಕ್ಕಿರುತ್ತೆ
<laughs> ಹೌದು ಹೌದು ಹೌದು,
ಅಲ್ವಾ? ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸೋದೀನಿ. ಮುಗಿಸೋಕ್ಕಿಂತ ಮುಂಚೆ ಒಂದು ಹಾಡನ್ನು ಕೇಳ್ಕೊಂಡು ಹಾಗೆ ನಾವು ಮುಗಿಸೋಣ ಅಂತ ಅನ್ಕೊಳ್ಳೋಣ.
ಮುಗಿಸೋಣ ಮುಗಿಸೋಣ ಮುಗಿಸೋಣ.
Yes sir,
ನಾನು ಶರೀಫ್ ಸಾಹೇಬ್ರದ್ದು ಹಾಡು, ಶಿವಮೊಗ್ಗ ಸುಬ್ಬಣ್ಣ ಅವ್ರದ್ದು ನಾನು ಕೇಳಿದ್ದು. ಬುಟ್ಟಿಯಲ್ಲಿ ಪತ್ತಲ ಇಟ್ಟಿ ಅದನ್ನು ಉಟ್ಟ ಹೊತ್ತಳು ಜೋಕಿ, ಬುಟ್ಟಿಯಲ್ಲಿ ಪತ್ತಲ ಇಟ್ಟಿ ಅದನ್ನು ಉಟ್ಟ ಹೊತ್ತಳು ಜೋಕಿ, ಕೆಟ್ಟ ಗಂಟ ಚೌಡ್ಯಾರು ಬಂದು ಹುಟ್ಟದ್ದನ್ನೇ ಕದಾರ ಜಾಕಿ, ಕೆಟ್ಟ ಗಂಟಿ ಚೌಡ್ಯಾರು ಬಂದು ಹುಟ್ಟದ್ದನ್ನೇ ಕದಾರ ಜಾಕಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯಬ್ಬೆ ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ ಬಿದ್ದಿಯಬ್ಬೆ ಮುದುಕಿ ಬಿದ್ದಿಯಬ್ಬೆ.
super.
<laughs> Thank you, thank you, thank you.
Thank you, thank you, very nice.